ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಶಿಕ್ಷಣ ಸಂಸ್ಥೆಯವರು ಟ್ಯಾಕ್ಸ್ ಕಟ್ಟಲ್ಲ. ಶಿಕ್ಷಣ ಸಂಸ್ಥೆಯ ಎಷ್ಟು ಜನ ಡ್ರೈವರ್ಗಳು ಯೂನಿಫಾರ್ಮ್ ಹಾಕ್ತಾರೆ? ಒಂದು ಬಸ್ಸಿಗೆ ಇಷ್ಟು ಹಣ ನೀಡಿದರೆ ಫೈಲ್ ಮೂವ್ ಮಾಡ್ತೀನಿ. ಇದು ನಾವ್ ಹೇಳ್ತಿರೋದಲ್ಲ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ARTO ಮಾತು. ನೀವೇ ಕೇಳಿಸ್ಕೊಳ್ಳಿ, ವಿಡಿಯೋ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಸರ್, ಇದು ಹಾಂ, ಎರಡು ಗಾಡಿದು ವಿ ಎಲ್ ಟಿ ಡಿದು ಹೇಳಿದ್ರಲ್ಲ, ನಂದೀಶ್ ಹತ್ರ ಇದು ಮಾಡಿ ಅಂತ ಅಂದ್ಬಿಟ್ಟು, ಅವ್ರು ಸ್ಕೂಲಲ್ಲಿ ನಮಗೆ ಒನ್ ತೌಸಂಡ್ ಅಷ್ಟೇ ಸರ್ ಅಮೌಂಟ್ ಕೊಟ್ಟದ್ದು ಅವರು.
ಆಗಲ್ಲ ಅಣ್ಣ, ಅದು ಕಂಪ್ನಿಯಲ್ಲಿ ಬರಬೇಕು. ಫಿಟ್ಮೆಂಟ್ ಮಾಡಿದ್ರೆ ನಾನು ಒಂದು ಸತಿ ನೋಡ್ತೀನಿ.
ಸರಿ ಸರ್, ಆಯ್ತು. ಇಲ್ಲ, ಕೊಟ್ಟಿದ್ದಾರೆ ಅವ್ರು. ನಂದೀಶ್ ಅವ್ರು ಬಂದು ಸಾವಿರದ ನೂರು ಅಂತ ಅಂದ್ಬಿಟ್ಟು ಹೇಳಿದ್ರು.
ಇಲ್ಲ, ಕೊಡು, ನಾ ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ ಸರಿ, ಅದಕ್ಕೆ ಹ್ಞೂ ಸರಿ ಸರ್.
ಅದಕ್ಕೆ ಐನೂರು ಐನೂರು ರೂಪಾಯಿ. ಅವನೇನಲ್ಲ ಅವನೇಲ್ಲ ಅಂತ ಕೇಳ್ತಾನೆ ಅಷ್ಟೇ.
ಸರಿ ಸರ್.
ಒಂದು ಐವತ್ತು ರೂಪಾಯಿ ಸೇರಿಸ್ಕೊಡು ಅಷ್ಟೇ.
ಸರ್, ನಮ್ದಾದ್ರೆ ನಾವು ಕೊಟ್ಟರೆ ಸ್ಕೂಲಲ್ಲಿ ಕೊಡ್ತಾಯಿಲ್ಲ ಸರ್ ಅದ್ರ ಬಗ್ಗೆ.
ಇವು ಅಣ್ಣ, ನಿನ್ ಸ್ಕೂಲರೇ ಬಂದ್ ಬೈಲಿ, ನಿನ್ ಸ್ಕೂಲರು ಟ್ಯಾಕ್ಸ್ ಕಟ್ತಾ ಇಲ್ಲ, ಎಫ್ ಸಿ ಮಾಡ್ತಾ ಇಲ್ಲ.
ಹೌದು,
ನೀನೇನಾಗಿದೆ ಅಲ್ಲಿ?
ವ್ಯಾನ್ ಇನ್ಚಾರ್ಜ್ ಸರ್.
ಎಷ್ಟು ಜನ ಕರೆಕ್ಟಾಗಿ ನೀವು ಯೂನಿಫಾರ್ಮ್ ಹಾಕೊಂಡು ಓಡಿಸ್ತಾ ಇದ್ರಿ? ಐದು ವರ್ಷ ಆಗಿರ್ಬೇಕು ಡಿ ಎಲ್ ಇಟ್ಕೊಂಡು ಅಂತ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ರಿ.
ಇದ್ದಾವೆ ಸರ್, ಇಲ್ಲ.
ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಕನ್ನಡಪರ ಸಂಘಟನೆಗಳು ARTO ಕೃಷ್ಣೇಗೌಡನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನನ್ನ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದೀರಿ.
ಸರ್, ಟಾರ್ಗೆಟ್ ಅಲ್ಲ ನಾನು ಹೇಳಿದ್ದು.
ಅಲ್ಲ ಅಲ್ಲ, ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದೀರಿ, ನೀವು ಮಾತಾಡಿ.
ನಿಮ್ಗೆ ಒಳ್ಳೆಯವ್ರಾಗಿ ಕಂಡವ್ರೆ ಅಂದ್ಮೇಲೆ ಕೆಲವ್ರಿಗೆ ಒಳ್ಳೆಯವ್ರಾಗಿರ್ಬೋದು, ಕೆಲವ್ರು ತಪ್ಪಾಗಿ ಕಂಡಿರ್ಬೋದು, ಬೇರೆಯವ್ರಿಗೂ ತಪ್ಪಾಗಿ ಕಂಡಿರ್ಬೋದು.
ಅಲ್ಲ, ನಿಮ್ಮ ವಿಷಯದಲ್ಲೂ ಅಷ್ಟೇ. ಅಲ್ಲ, ಅಲ್ಲ, ನಿಮ್ಮ ವಿಷಯದಲ್ಲೂ ಅಷ್ಟೇ.
ಕೆಲವು ಬಸ್ ಮತ್ತು ಕ್ಯಾಬ್ ಮಾಲೀಕರು ಕೃಷ್ಣೇಗೌಡರ ಪರ ವಾದಿಸಿದ್ದಾರೆ.
ಮಾತಾಡಿ ಮಾತಾಡಿ. ನೊಂದಂತ ನ್ಯಾಯ ಕೇಳಕ್ ಬಂದಿದ್ದೀವಿ. ನಿಮ್ಗೇನು ಸಮಸ್ಯೆ ಮಾಡ್ತಾ ಇಲ್ಲ. ನಿಮ್ದು ಏನಾದ್ರೆ ನೀವು ಕೆಲಸ ಮಾಡಿಸ್ಕೊಂಡು ಹೋಗಿ. ನಾವು ಈಗ ನಾಳೆ ನಿಮ್ಗೂ ಒಂದು ಅನ್ಯಾಯ ಆದಾಗ ನಿಮ್ ಪರವಾಗಿ ರಾಜ್ಯಾದ್ಯಂತ ಕರ್ನಾಟಕ ಬಂದ್ ಮಾಡಿದೀವಿ, ಹೋರಾಟಗಳು ಮಾಡಿದೀವಿ, ಕನ್ನಡ ಪರ ಸಂಘಟನೆಯವರು ಎಲ್ಲದಕ್ಕೂ ನಿಂತಿದ್ದೀವಿ. ಸ್ಥಳೀಯ ಸಮಸ್ಯೆ ಬಂದಾಗ ಅದಕ್ಕೂ ಪರಿಹಾರ ನಿಂತ್ಕೊಳ್ತೀವಿ.
ಕೃಷ್ಣೇಗೌಡನ ಮುಂದೆ ಸಂಘಟನೆಯವರು ಏನೆಲ್ಲ ಬರೆದು ಇಟ್ಟಿದ್ದಾರೆ ನೀವೇ ನೋಡಿ. ಹಿರಿಯ ಅಧಿಕಾರಿಗಳು ಇವರ ಮೇಲೆ ಕ್ರಮ ಕೈಗೊಳ್ಳುತ್ತಾರಾ? ಕಾದು ನೋಡೋಣ.
ಈಗಾಗಲೇ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಿದೆ. ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆಲವು ಕಚೇರಿಗಳು, ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಧಿಕಾರಿಗಳು ಸೇರ್ಕೊಂಡಿದ್ದಾರೆ. ಅದ್ರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಆರ್ ಟಿ ಒ ಅಧಿಕಾರಿ ಕೃಷ್ಣೇಗೌಡ ಅಂತ, ಇವ್ರು ಬಂದಾಗಿಂದ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಪ್ರತಿಯೊಂದಕ್ಕೂ ಲಂಚ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಯಾವುದೇ ಒಂದು ಕೆಲಸಕ್ಕೆ ಇಂತಿಷ್ಟು ಅಂತ ಫಿಕ್ಸ್ ಮಾಡಿದ್ದಾರೆ. ಯಾವುದೋ ಒಂದು ಕೆಲಸಕ್ಕೆ ಒಂದೊಂದು ಸಾವಿರ ಫಿಕ್ಸ್ ಮಾಡಿದ್ದಾರೆ. ನಾವು ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬಂದಿದ್ದೀವಿ ಇವತ್ತು. ಅಲ್ಲಿ ಬಂದ್ರೆ ಆ ಅಧಿಕಾರಿ ಆಚೆ ಬರ್ಲಿಕ್ಕೆ ರೆಡಿ ಇಲ್ಲ. ಪೊಲೀಸ್ನವ್ರನ್ನ ಕರೆಸಿ ಈ ಒಂದು ಈ ವಿಚಾರದಲ್ಲಿ ನಾನೇನು ತಪ್ಪೇ ಮಾಡಿಲ್ಲ ಅಂತೇಳಿ ಸಮಜಾಯಿಷಿ ಕೊಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಮುಂದಿನ ಮೇಲಧಿಕಾರಿಗಳಿಗೆ ಮತ್ತೆ ಲೋಕಾಯುಕ್ತಗೆ, ಹೈಕೋರ್ಟ್ಗೆ ಕೇಸ್ ಫೈಲ್ ಮಾಡ್ತೀವಿ, ಲೋಕಾಯುಕ್ತಕ್ಕೆ ದೂರು ಕೊಡ್ತಾ ಇದೀವಿ. ಈ ವಿಚಾರದಲ್ಲಿ ಏನ್ ತಪ್ಪಿತಸ್ಥ ಕೃಷ್ಣೇಗೌಡ ಇದ್ದಾರೆ, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರನ್ನ ಅಮಾನತ್ ಮಾಡ್ಬೇಕು, ಈ ಕೂಡಲೇ ಅವ್ರನ್ನ ವಜಾಗೊಳಿಸ್ಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ.
ನಾನು ಅದನ್ನು ಏನೋ ಫೀಸ್ ಇರಬೇಕು, ಹೋಗಪ್ಪ ಅದೇನು ಕಟ್ಕೊ, ಅದೇನು ಕೊಟ್ಬಿಟ್ಟು ಮಾಡ್ಕೊಂಡು ತೊಗೊಂಬ, ಇಲ್ಲ ನಾನು ಕೆಲಸ ಮಾಡ್ಕೊಡ್ತೀನಿ.
ಆದರೆ ನನಗೆ ಕೊಡುವಂತ ಎಲ್ಲೂ ಅಂತ ಕೇಳಿಲ್ಲ ನಾನು. ಅವನೇ ಬಂದ, ಬಂದ್ಬಿಟ್ಟು ಸರ್ ಸಾವಿರದ ನೂರು ರೂಪಾಯಿ ಏನೋ ಕೇಳ್ತಾರೆ. ನಾನು ಫೀಸ್ ಸೆಕ್ಷನ್ ಅಲ್ಲೋ ಎಲ್ಲೋ ಏನೋ ಹೇಳಿರ್ಬೋದು ಅಂದ್ಕೊಂಡು ಹೋಗಪ್ಪ ಕೊಟ್ಬಿಟ್ಟು ಮಾಡ್ಕೊಬ, ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ. ಯಾಕಂದ್ರೆ ಆಲ್ರೆಡಿ ಒಂದ್ಸತಿ ಬಂದಿದ್ದ ಅವನು. ಇವಾಗ ಏನು ಗೊತ್ತಾ, ಅಪ್ಡೇಟ್ ಮಾಡ್ಕೋಯ್ತು ವಿ ಎಲ್ ಟಿ ಡಿನ. ಬಂದ ಮಾಡ್ಕೊಂಡ ಹೋದ. ಅಪ್ಲಿಕೇಶನು ಆ ವ್ಯಕ್ತಿ ಬರ್ತಾನೆ, ಸರ್ ಸಾವಿರದ ನೂರು ರೂಪಾಯಿ ಕೇಳ್ತಾ ಕೇಳ್ತಾ ಇದ್ದಾರೆ, ಅದು ಏನ್ ಸರ್ ಅಂತ ಅಂತ ಅಂದ್ರೆ ನೋಡಪ್ಪ ಹೋಗಿ ಕೊಟ್ಬಿಟ್ಟು ಅದೇನು ಮಾಡ್ಕೋಬಿಲ್ಲ, ನಾನು ಕೆಲಸ ಮಾಡ್ಕೊಡ್ತೀನಿ ಅಷ್ಟೇ ಎಂತದ್ದು. ಅದೇನು ಒಂದು ಅವನೇನಿದ್ದ ಏನು ಒಂದು ಗಾಡಿಗೆ ಐನೂರು ರೂಪಾಯಿ ಏನೋ ಇರ್ಬೋದು ನೋಡಯ್ಯ, ಕಟ್ಕೊಂಡ್ ಬಯ್ಯ ಅಂತ. ಯಾವ ಫೀಸೋ ಏನೋ ಇರ್ಬೋದು, ಎಫ್ ಸಿದೋ ಯಾವ್ದಾದ್ರು ಕಟ್ಕೊಂಡ್ ಬಾ ಜಲ್ದಿ ಅಂತ ಹೇಳಿದ್ದು.